ಈ ದಿನ ರಾಜ್ಯದ ಭಾಳಷ್ಟು ಬಡವರ ಮಧ್ಯಮವರ್ಗದವರ ಜೀವನಾಡಿಯಾಗಿದ್ದಂತಹ CONFIDENT GROUP ನ್ನು ಕಟ್ಟಿ ಬೆಳೆದಂಥ ರಾಯ್ CJ ಅವರನ್ನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ನಾವು ಕೂಡ ಬಹಳಷ್ಟು ವರ್ಷಗಳ ಕಾಲ ಅವರೊಟ್ಟಿಗೆ ಇದ್ದಂಥವ್ರು. 2006ರಿಂದ 2018ರ ತನಕ ಸುಮಾರು 12 ವರ್ಷಗಳ ಕಾಲ ನಾನಾಗ್ಬೋದು, ನಮ್ಮ ಚಾರ್ಟರ್ಡ್ ಅಕೌಂಟೆಂಟ್ ಸುಧೀರ್ ಆಗ್ಬೋದು, ಅಡ್ವೊಕೇಟ್ ಪ್ರಕಾಶ್ ಅವರು ಆಗ್ಬೋದು, ನವೀನ್ ಆಗ್ಬೋದು, ಗಫಾರ್ ಸರ್ ಆಗ್ಬೋದು, ಸುನೀಲ್ ಸರ್ ಆಗ್ಬೋದು, ನಾವೆಲ್ಲ ಕೂಡ ಕಾನ್ಫಿಡೆಂಟ್ ಪ್ರಾರಂಭದಲ್ಲಿ ಅವರೊಟ್ಟಿಗೆ ಇದ್ದು ಶಕ್ತಿ ತುಂಬಿದಂಥವ್ರು. ನಿಜಕ್ಕೆ ಕೂಡ ಒಳ್ಳೆಯ ಬುದ್ಧಿವಂತ, ವಿಚಾರವಂತ, ಎಲ್ಲರೂ ಕೂಡ ಕಷ್ಟ ಅಂದರೆ ಸ್ಪಂದಿಸ್ತಾ ಇದ್ರು. ಯಾರಿಗೆ ಆಗಲಿ ಕಷ್ಟ ಬಂದಾಗ ಸ್ಪಂದಿಸಿ ಕೆಲಸ ಮಾಡ್ತಾಯಿದ್ರು. ನಾನು ಕೂಡ ನನ್ನ ಕೋಲಾರ ಜಿಲ್ಲೆಗೆ ನೀವು ಬರಬೇಕು, ಒಂದು ಪ್ರಾಜೆಕ್ಟ್ ಮಾಡಬೇಕು, ನನ್ನ ಭಾಗದ ಜನರಿಗೆ ಕೆಲಸ ಕೊಡಬೇಕು ಅಂತ ಮನವಿ ಮಾಡಿದಾಗ ಹಿಂದೂ ಮುಂದೆ ಮಾತಾಡದೆ ನನ್ನ ಕೋಲಾರ ಜಿಲ್ಲೆಗೆ ಒಂದು ಒಳ್ಳೆಯ ಅಂದರೆ ದಿನಮಾನಗಳಲ್ಲಿ ಒಂದು ಒಳ್ಳೆಯ ಅಮೂನ್ ಹೋಟ್ಲನ್ನು ಜಿಲ್ಲೆಗೆ ಕೊಟ್ಟರು. ಇದಾದ ನಂತರ ಬಂಗಾರಪೇಟೆ ಕೋಲಾರ ಜಿಲ್ಲೆಯ ಭಾಗದಲ್ಲಿ ಒಂದು ಗಾಲ್ಫ್ ಮಾಡ್ತೀನಿ ಅಂತೇಳಿ ಬಂದು ಒಂದು ಗಾಲ್ಫ್ ರೆಸಾರ್ಟನ್ನು ಮಾಡಿ ಸುಮಾರು 1,000 ಜನಕ್ಕೆ ಕೆಲಸ ಕೊಡುವಂಥ ಕೆಲಸವನ್ನು ಮಾಡಿದಂಥವರು ಡಾಕ್ಟರ್ ರಾಯ್ ಅವರು. ಅವರು ಯಾವುದಕ್ಕೂ ಎದೆಗುಂದದೆ ಜೀವನದಲ್ಲಿ ಕೆಳಮಟ್ಟದಿಂದ ಬಂದು ಇವತ್ತು ಈ ಮಟ್ಟಕ್ಕೆ ಬೆಳೆದು ದುಬಾಯಿ, ಕೊಚ್ಚಿ, ಕರ್ನಾಟಕದಲ್ಲಿ ಒಳ್ಳೆಯ ಹೆಸರನ್ನು ಮಾಡಿದಂಥವರು. ನನಗೆ ಗೊತ್ತಿರೋ ಹಾಗೆ ಅವರು ಅಜಾತ ಶತ್ರು. ಅವ್ರು ಯಾರಿಗೂ ಶತ್ರು ಅಲ್ಲ. ಅವ್ರು ಯಾರು ಕೆಟ್ಟದ್ದು ಬಯಸ್ತಾ ಇರಲಿಲ್ಲ. ನಾನು ಕಂಡಾಗೆ, ಹತ್ರದ ನಾನು ಕಂಡಾಗೆ ಅವ್ರು ಯಾರೂ ಕೆಟ್ಟದ್ದು ಬಯಸ್ತಾ ಇರಲಿಲ್ಲ. ತಮಾಷೆ ಮಾಡ್ತಕ್ಕಂಥ ಮನುಷ್ಯ. ಕೋಪ ಬಂದಾಗ ಕೇವಲ ಒಂದು 5 ನಿಮಿಷ ಅಷ್ಟೇ ಕೋಪ. ಆ ಕೋಪವನ್ನು ಮರೆತು ಎಲ್ಲರೊಟ್ಟಿಗೆ ತಮಾಷೆಯಾಗಿ ಕಾಲ ಕಳೀತಿದ್ದಂಥವರು. ಈ ಒಂದು ಬಿಸ್ನೆಸ್ನಲ್ಲಿ ವಿಶೇಷವಾದ ಕಾಳಜಿ ಹೊಂದಿರ್ತಕ್ಕಂಥವರು. ಅನೇಕ ರೈತರೊಟ್ಟಿಗೆ, ವ್ಯಾಪಾರಸ್ಥರೊಟ್ಟಿಗೆ ಒಳ್ಳೆಯ ಬಾಂಧವ್ಯವನ್ನು ಕೂಡ ಇಟ್ಕೊಂಡಿದ್ದಂಥವರು ನಮ್ಮ ಡಾಕ್ಟರ್ ರಾಜ್. ಇವತ್ತು ನಮಗೆ ಕನಸಲ್ಲೂ ಅವರಿಲ್ಲ ಅಂದ್ಕೊಳ್ಳೋ ಆಗ್ತಾ ಇಲ್ಲ. ನಾವೆಲ್ಲ ಆ ಸಂಸ್ಥೆಯನ್ನು ಬಿಟ್ಟಿರ್ಬೋದು, ಆದರೂ ಕೂಡ ವಿಶ್ವಾಸ, ಪ್ರೀತಿಯಲ್ಲಿ ನಾವು ಯಾವತ್ತಿಗೂ ಅವರನ್ನು ಪ್ರೀತಿಸ್ತಾ ಇದ್ವಿ. ಯಾಕಂದರೆ ಅವ್ರು ಯಾರೂ ಕೆಟ್ಟದ್ದು ಮಾಡಿಲ್ಲ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿದ್ದಾರೆ. ನಾವು ಕಂಡಾಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡಿದ್ದಾರೆ. ತಾವು ಕಂಡಿದ್ದೀರ, ಮೀಡಿಯಾಗಳು ಕೂಡ ಸಹ ಅವರು ಎಷ್ಟು ಉತ್ತೇಜನ ಕೊಡ್ತಾಯಿದ್ರು. ನೆನ್ನೆ ನಮ್ಮ ವಿನ್ನರ್ ಬಿಗ್ ಬಾಸ್ ವಿನ್ನರ್ ಹನುಮಂತು ಅವರು ಕೂಡ ಹೇಳ್ತಾಯಿದ್ರು, ನನಗೆ ಕೂಡ 35 ಲಕ್ಷ ಪರಿಹಾರ ಕೊಟ್ಟರು. ಹೀಗೆ ಆ ಒಂದು ಛಾಪನ್ನು ಮೀಡಿಯಾಗಳಲ್ಲಿ, ಟಿವಿಗಳಲ್ಲಿ ಒಂದು ಛಾಪನ್ನು ಮೂಡಿಸಿ ಅದಕ್ಕೆ ಅಡ್ವರ್ಟೈಸ್ಮೆಂಟ್ಗಳು ಹೆಚ್ಚಿನ ಇದನ್ನು ಕೂಡ ಶುರು ಮಾಡಿದವರೇ ರಾಯ್ ಅವರು. ತದನಂತರ ಭಾಳ ಜನ ಬಂದರು, ಕೊಟ್ಟರು ಬಿಡಿ. ಒಂಥರ ವರ್ಣಾಜಿತ ವ್ಯಕ್ತಿತ್ವ, ದುಬೈಯಲ್ಲಿ ಕೂಡ ಚೆನ್ನಾಗಿದ್ದಂಥ ವ್ಯಕ್ತಿ ಇವತ್ತು ನಮ್ಮ ಆಗ್ತಾ ಇದೆ ಇವತ್ತು. ಯಾಕಂದರೆ ಇಂಥವರು ಈ ರಾಜ್ಯದಲ್ಲಿ ಇರಬೇಕು. ಈ ರಾಜ್ಯಕ್ಕೆ, ದೇಶಕ್ಕೆ ಇವರ ಆಸ್ತಿ ಯಾವ ರೀತಿ ಆಸ್ತಿ ಅಂದರೆ, ಇವರ ಅನೇಕ ಸಂಸ್ಥೆಗಳನ್ನು ಮಾಡಿದಾಗ ಆ ಡೈರೆಕ್ಟು ಇಂಡೈರೆಕ್ಟಾಗಿ ಲಕ್ಷಾಂತರ ಜನಕ್ಕೆ ಉದ್ಯೋಗ ಸಿಗ್ತದೆ. ಆ ಮೂಲಕ ಲಕ್ಷಾಂತರ ಜನ ಜೀವನ ಮಾಡ್ತಾರೆ. ಟೀಕೆ ಟಿಪ್ಪಣಿಗಳು ಬರ್ತಕ್ಕಂಥದ್ದು ಸಹಜ ಕೂಡ. ಆದರೆ ನಮಗೆ ಯಾಕೆ ನಿರ್ಧಾರ ತಗೊಂಡ್ರು, ಭಾಳ ಧೈರ್ಯವಂತರು, ಭಾಳ ಬುದ್ಧಿವಂತರು, ಈ ಕಠಿಣ ನಿರ್ಧಾರ ಹೇಗೆ ತಗೊಂಡ್ರು ಅಂತ ನಮಗೆ ಇವತ್ತಿಗೂ ಅರ್ಥ ಆಗ್ತಾಯಿಲ್ಲ. ಆದರೆ ನಾವು ಇವತ್ತು ಅವರ ನೋವಿನ, ಅವರ ಸಾವಿನ ದುಃಖವನ್ನು ನಾವೆಲ್ಲ ಏನು ಹಳಬರು ಎಲ್ಲ ಇದ್ದೀವಿ ನಾವು, ನಮಗೆಲ್ಲರಿಗೂ ಒಂಥರ ಆಘಾತ ಆಗಿದೆ ಇವತ್ತು. ಬಹಳ ಮನಸ್ಸಿಗೆ ನೋವಾಗಿದೆ. ಒಂದು ಅಮೂಲ್ಯವಾದ ರತ್ನವನ್ನು ನಾವು ಕಳ್ಕೊಂಡಿದ್ದೀವಿ ಅನ್ನೋ ಭಾವನೆ ನಮ್ಮೆಲ್ಲರಲ್ಲೂ ಕೂಡ ಇದೆ. ನಮ್ಮ ಕುಟುಂಬದ ಸದಸ್ಯರನ್ನು ಕಳ್ಕೊಂಡಾಗ ಎಷ್ಟು ನೋವಾಗುತ್ತೋ ಅದೇ ನೋವಿನಿಂದ ನಾವೆಲ್ಲ ಕೂಡ ಅವರ ಅಂತ್ಯಕ್ರಿಯೆಯಲ್ಲಿದ್ದೀವಿ ಅನ್ನೋದಕ್ಕೆ ನಮಗೆಲ್ಲ ಭಾಳ ಅತೀವಾಗಿ ನೋವಾಗ್ತಾಯಿದೆ. ಎಷ್ಟೇ ಪ್ರಾರ್ಥನೆ ಮಾಡ್ತೀವಿ, ಭಗವಂತ ಅವರಿಗೆ ಆ ಒಳ್ಳೆ ಚಿರಶಾಂತಿಯನ್ನು ಕೊಡಲಿ, ಅವ್ರ ಕುಟುಂಬಕ್ಕೆ ಈ ನೋವನ್ನು ಭರಿಸೋ ಶಕ್ತಿಯನ್ನು ಕೊಡಲಿ, ಅವ್ರು ನಂಬಿರ್ತಕ್ಕಂಥವ್ರನ್ನ ಅವ್ರ ಕುಟುಂಬ ವರ್ಗ ಮತ್ತೆ ಕಾಪಾಡಿ ಈ ಸಂಸ್ಥೆಯನ್ನು ಮುನ್ನಡೆಸಲಿ, ಭಗವಂತ ಅವರಿಗೆ ಸ್ವರ್ಗದಲ್ಲಿ ಒಳ್ಳೆ ಶಕ್ತಿಯನ್ನು ಕೊಡಲಿ ಅಂತೇಳಿ ನಾವೆಲ್ಲ ಕೂಡ ಪ್ರಾರ್ಥನೆಯನ್ನು ಮಾಡ್ತೇವೆ.
ಕುಟುಂಬ ರಚನೆ ಮಾಡಿದೆ ಅದ್ರ ಬಗ್ಗೆ.
ಈಗ SIT ರಚನೆ ಮಾಡಿರ್ತಕ್ಕಂಥದ್ದು ಸರ್ಕಾರವನ್ನು ಶ್ಲಾಘನೆ ಮಾಡ್ತೇನೆ. ಗೃಹಮಂತ್ರಿಗಳು ಏನು ತೀರ್ಮಾನ ತಗೊಂಡಿದ್ದಾರೆ ಖಂಡಿತವಾಗ್ಲೂ ಒಳ್ಳೆ ತೀರ್ಮಾನ ಅದು. ಯಾಕಂದರೆ ಸಾಮಾನ್ಯವಾಗಿ IT ಬಗ್ಗೆ ನಮಗೆ ಗೊತ್ತಿಲ್ಲ, ಅದೇನು ನಡೀತು ಅಂತ ನಾವು ಯಾರೂ ನೋಡಿಲ್ಲ, ನಮ್ಗೆ ಆ ಬಗ್ಗೆ ಗೊತ್ತಿಲ್ಲ. ಆದರೆ ತನಿಖೆ ಅಂತೂ ಆಗಬೇಕು ಅಂತೇಳಿ ಏನು ಗೃಹಮಂತ್ರಿಗಳು ಸರ್ಕಾರ ತಗೊಂಡು ಹೆಸರು ರಚನೆ ಮಾಡಿದ್ದಾರೆ, ಇದನ್ನು ಸ್ವಾಗತವನ್ನು ಮಾಡ್ತೀನಿ. ಇದರಿಂದ ಸತ್ಯ ಆಚೆ ಬರ್ತದೆ.